ಎಲ್ಲರಿಗೂ ನಮಸ್ಕಾರ. ಈಗ ತಾನೇ ಬಂದಿರೋ ದೊಡ್ಡ ಬ್ರೇಕಿಂಗ್ ನ್ಯೂಸ್, ಗೃಹಲಕ್ಷ್ಮಿ ಯೋಜನೆ ನಾಲ್ಕು ಸಾವಿರ ರೂಪಾಯಿ ಹಣ ಜಮೆ ಆಗ್ತಾ ಇದೆ. ಹೌದು ವೀಕ್ಷಕರೇ, ದಯವಿಟ್ಟು ಈ ವಿಡಿಯೋನ ಪೂರ್ತಿಯಾಗಿ ಕೊನೆ ತನಕ ನೋಡಿ. ಯಾಕಂದ್ರೆ ಗೃಹಲಕ್ಷ್ಮಿಯರಿಗೆ ಒಂದು ಬಂಪರ್ ಸಿಹಿ ಸುದ್ದಿ, ಹಾಗೆ ಎಲ್ಲಾ ರೇಷನ್ ಕಾರ್ಡ್ ಇದ್ದವರಿಗೆ ಒಂದು ಇನ್ನೊಂದು ಸಿಹಿ ಸುದ್ದಿ ಬಂದಿದೆ. ವೀಕ್ಷಕರೇ, ಏನಪ್ಪ ಇವತ್ತು ಈ ಒಂದು ಬ್ರೇಕಿಂಗ್ ನ್ಯೂಸ್ ಅಂತ ನೀವು ಕೇಳೋದಾದ್ರೆ ವಿಡಿಯೋನ ಕೊನೆ ತನಕ ನೋಡಿ. ಅನ್ನಭಾಗ್ಯ ಫಲಾನುಭವಿಗಳಿಗೆ, ಬಿಪಿಎಲ್ ಕಾರ್ಡ್ಗಾರರಿಗೆ ದೊಡ್ಡ ಬ್ರೇಕಿಂಗ್ ನ್ಯೂಸ್ ಹಾಗೂ ಬಸ್ ಸಂಚಾರ ಬಂದ್ ಏನಾಯ್ತು, ಕರ್ನಾಟಕದಲ್ಲಿ ಮತ್ತೆ ಬಸ್ ಬಂದ್ ಆಗುತ್ತಾ ವೀಕ್ಷಕರೇ? ಇದರ ಬಗ್ಗೆನೂ ಕೂಡ ದೊಡ್ಡ ಬ್ರೇಕಿಂಗ್ ನ್ಯೂಸ್ ಬಂದಿದೆ. ಹೌದು, ಎದಕ್ಕಂದ್ರೆ ಈಗಾಗಲೇ ಸಾರಿಗೆ ನೌಕರರು ತಮ್ಮ ಮುಷ್ಕರವನ್ನ ಮಾಡೋದಾಗಿ ಹೇಳಲಾಗಿತ್ತು ವೀಕ್ಷಕರೇ. ಇದರ ಬಗ್ಗೆನೂ ಕೂಡ ದೊಡ್ಡ ಬ್ರೇಕಿಂಗ್ ನ್ಯೂಸ್. ಹಾಗೆ ಬೆಳ್ಳಿ ದರ ಈಗ ಒಂದು ಕೆಜಿಗೆ ಎರಡು ಲಕ್ಷ ರೂಪಾಯಿ, ಅಂದ್ರೆ ಮೂರು ನಾಲ್ಕು ತಿಂಗಳ ಹಿಂದೆ ಒಂದು ಲಕ್ಷ ರೂಪಾಯಿ ಇದ್ದದ್ದು ಈಗ ಎರಡು ಲಕ್ಷ ರೂಪಾಯಿ ಆಗಿದೆ. ಅದೇ ತರ ಬಂಗಾರವು ಕೂಡ ಭಾಗ್ ದಾಖಲೆಯ ಒಂದು ಬೆಲೆಯಲ್ಲಿ ಏರಿಕೆ ಆಗಿದೆ ವೀಕ್ಷಕರೇ. ದೊಡ್ಡ ಬ್ರೇಕಿಂಗ್ ನ್ಯೂಸ್ ಸದ್ಯಕ್ಕೆ ಬರ್ತಾ ಇರುವಂತದ್ದು ಬಂಗಾರ ಬೆಳ್ಳಿ ಪ್ರಿಯರಿಗೆ ಭಾರಿ ಒಂದು ಶಾಕಿಂಗ್ ನ್ಯೂಸ್ ಅಂತಾನೆ ಹೇಳ್ಬೋದು ವೀಕ್ಷಕರೇ. ವಿಡಿಯೋನ ಕೊನೆ ತನಕ ಪೂರ್ತಿಯಾಗಿ ನೋಡಿ. ಹಾಗೆ ನೀವು ಕೂಡ ವಾಹನ ಸವಾರರು ಆಗಿದ್ದರೆ ನೀವು ಕೂಡ ಒಂದು ಸಾವಿರ ರೂಪಾಯಿ ಉಚಿತವಾಗಿ ರಿಚಾರ್ಜ್ ಪಡ್ಕೋಬಹುದು. ಅದು ಯಾವ ತರ ಅಂತ ನಾವು ನಿಮಗೆ ಈ ಒಂದು ವಿಡಿಯೋದಲ್ಲಿ ಹೇಳಿದ್ದೇವೆ. ನೀವು ಕೂಡ ಕಾರ್ ಅಥವಾ ಬೈಕ್ ಅಥವಾ ಏನೇ ಒಂದು ವಾಹನ ಹೊಂದಿದ್ರು ಕೂಡ ನೀವು ಕೂಡ ಈ ಒಂದು ಕೆಲಸ ಮಾಡಿ ಒಂದು ಸಾವಿರ ರೂಪಾಯಿವರೆಗೂ ಹಣವನ್ನ ಪಡೆದುಕೊಳ್ಳಬಹುದು ವೀಕ್ಷಕರೇ. ಇದರ ಬಗ್ಗೆ ದೊಡ್ಡ ಬ್ರೇಕಿಂಗ್ ನ್ಯೂಸ್ ಬಂದಿರುವಂತದ್ದು. ಹಾಗೆ ಮೊದಲು ಗೃಹಲಕ್ಷ್ಮಿ ಯೋಜನೆ ಬಗ್ಗೆ, ನಂತರ ರೇಷನ್ ಕಾರ್ಡ್ ಬಗ್ಗೆ ಮಾತಾಡೋಣ, ಬಂಗಾರ ಬೆಳ್ಳಿ ದರ ಬಗ್ಗೆನೂ ಕೂಡ ಮಾತಾಡೋಣ. ನೀವು ಈ ವಿಡಿಯೋನ ಕೊನೆ ತನಕ ನೋಡಿ ವೀಕ್ಷಕರೇ. ನೀವು ಕೂಡ ಗೃಹಲಕ್ಷ್ಮಿ ಯೋಜನೆ ಫಲಾನುಭವಿಗಳಾಗಿದ್ದರೆ ಬೇಗನೆ ಈ ಒಂದು ವಿಡಿಯೋಗೆ ಲೈಕ್ ಮಾಡಿ ಮತ್ತೆ ಈ ಒಂದು ವಿಡಿಯೋನ ಕೊನೆ ತನಕ ನೋಡಿ ವೀಕ್ಷಕರೇ. ಅದೇ ತರ ನಿಮಗೆ ಏನಾದ್ರೂ ಈಗಾಗಲೇ ಜುಲೈ ತಿಂಗಳ ಕಂತು ಹಣ ಬಂದಿದ್ದರೆ ಗುಡ್ ನ್ಯೂಸ್, ನಿಮಗೆ ಈಗ ಆಗಸ್ಟ್ ತಿಂಗಳ ಹಣವೂ ಕೂಡ ಬರ್ತಾ ಇದೆ. ನಿಮಗೆ ಎಷ್ಟು ಕಂತು ಬಾಕಿ ಇದೆ ಅದರ ಬಗ್ಗೆನೂ ಕೂಡ ನಮಗೆ ನೀವು ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ, ನಿಮಗೆ ಅದಕ್ಕೆ ಉತ್ತರ ಕೂಡ ನಮ್ಮ ಕಡೆಯಿಂದ ಬರುತ್ತೆ ವೀಕ್ಷಕರೇ. ಪ್ರತಿಯೊಬ್ಬರು ಕಮೆಂಟ್ ಮಾಡಿ. ಹಾಗೆ ನಮ್ಮ ಚಾನೆಲ್ಗೆ ನೀವು ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಹೌದು, ಈಗ ತಾನೇ ಬಂದಿರೋ ದೊಡ್ಡ ಬ್ರೇಕಿಂಗ್ ನ್ಯೂಸ್, ಗೃಹಲಕ್ಷ್ಮಿ ಯೋಜನೆಯ ಎಲ್ಲರಿಗೂ ಕೂಡ ಆಗಸ್ಟ್ ತಿಂಗಳ ಎರಡು ಸಾವಿರ ರೂಪಾಯಿ ಹಣವೂ ಕೂಡ ರಿಲೀಸ್ ಆಗ್ತಾ ಇದೆ. ಇನ್ನೊಂದು ಕಡೆಗೆ ಜುಲೈ ತಿಂಗಳ ಕಂತಿನ ಹಣವನ್ನ ಜಮೆ ಕೂಡ ಮಾಡಲಾಗಿದೆ. ಈಗಾಗಲೇ ಜಿಲ್ಲಾವಾರು ಹಣವನ್ನು ಕೂಡ ಟ್ರಾನ್ಸ್ಫರ್ ಮಾಡಲಾಗಿದೆ ವೀಕ್ಷಕರೇ. ಅಂದ್ರೆ ಇದರ ಅರ್ಥ ಜುಲೈ ತಿಂಗಳವರೆಗೂ ಎಲ್ಲ ಕಂತು ಕ್ಲಿಯರ್ ಆಗಿದೆ ಅಂತ ಸರ್ಕಾರದಿಂದ ಬಂದಿರೋ ಅಪ್ಡೇಟ್ ಆಗಿರುತ್ತೆ. ಅದೇ ತರ ಈಗ ಬಾಕಿ ಇರೋದು ಆಗಸ್ಟ್ ಹಾಗೂ ಸೆಪ್ಟೆಂಬರ್ ತಿಂಗಳದ್ದು ನಾಲ್ಕು ಸಾವಿರ ರೂಪಾಯಿ ಮಾತ್ರ. ಇನ್ನು ಆಗಸ್ಟ್ ತಿಂಗಳ ಕಂತಿನ ಹಣ ಜನರಿಗೆ ಜಮೆ ಆಗಿಲ್ಲ. ಯಾಕಂದ್ರೆ ದೀಪಾವಳಿ ಹಬ್ಬದ ವೇಳೆ ಎರಡು ಸಾವಿರ ರೂಪಾಯಿ ಮತ್ತೆ ಬಿಡುಗಡೆ ಆಗುವ ನಿರೀಕ್ಷೆ ಇರುವಂತದ್ದು ವೀಕ್ಷಕರೇ. ಈಗಾಗಲೇ ಟೈಮ್ ಕೂಡ ಬಂದಿದ್ದು, ಸಮಯ ಕೂಡ ಬಂದಿದ್ದು, ದೀಪಾವಳಿ ಹಬ್ಬದ ವೇಳೆಗೆ ಮತ್ತೆ ಆಗಸ್ಟ್ ತಿಂಗಳ ಕಂತು ಕೂಡ ರಿಲೀಸ್ ಮಾಡಬೇಕಾಗುತ್ತೆ. ಅಕ್ಟೋಬರ್ ತಿಂಗಳಲ್ಲಿ ಹೋದ ತಿಂಗಳ ಅಮೌಂಟ್ ಅನ್ನ ರಿಲೀಸ್ ಮಾಡಬೇಕು ಸರ್ಕಾರ ಅಂತಾನೂ ಕೂಡ ಹೇಳಲಾಗಿದ್ದು, ಅದೇ ತರ ಈಗ ಮತ್ತೆ ದೀಪಾವಳಿ ಹಬ್ಬದ ವೇಳೆಗೆ ಹಣ ರಿಲೀಸ್ ಆದರೆ ನವೆಂಬರ್ ಮೊದಲ ವಾರದಲ್ಲಿ ಮತ್ತೆ ಎರಡು ಸಾವಿರ ರೂಪಾಯಿ ಗೃಹಲಕ್ಷ್ಮಿಯರ ಖಾತೆಗೆ ಆಗಸ್ಟ್ ತಿಂಗಳ ಕಂತು ಕೂಡ ಜಮೆ ಆಗಲಿದೆ ಅಂತ ಇಲ್ಲಿ ನಾವು ಹೇಳಬಹುದು ವೀಕ್ಷಕರೇ. ಇದರ ಬಗ್ಗೆ ನಿಮ್ಮ ಅನಿಸಿಕೆ ಏನು ಎಂಬುದನ್ನ ನೀವು ಕಮೆಂಟ್ ಮಾಡಿ ನಮಗೆ ತಿಳಿಸಬಹುದು. ಅದೇ ತರ ವೀಕ್ಷಕರೇ, ಇನ್ನೊಂದು ದೊಡ್ಡ ಬ್ರೇಕಿಂಗ್ ನ್ಯೂಸ್, ಗೃಹಲಕ್ಷ್ಮಿ ಸಹಕಾರ ಸಂಘವು ಕೂಡ ಸ್ಥಾಪನೆ ಆಗ್ತಾ ಇದೆ. ಐದು ಲಕ್ಷ ರೂಪಾಯಿ ಅಂದ್ರೆ ಹಿಡಿದು ಐವತ್ತು ಲಕ್ಷ ರೂಪಾಯಿವರೆಗೂ ಸಾಲ ಸೌಲಭ್ಯವೂ ಕೂಡ ಗೃಹಲಕ್ಷ್ಮಿಯರಿಗೆ ಸಿಗಲಿದೆ. ಇನ್ ಮುಂದೆ ಮಹಿಳೆಯರು ಬಿಸ್ನೆಸ್ ಮಾಡಲು, ಉದ್ಯಮವನ್ನು ಶುರು ಮಾಡಲು ಬ್ಯಾಂಕ್ಗಳಿಗೆ ಅಲೆದಾಡೋದು ಬೇಕಾಗೇ ಇಲ್ಲ. ಎದಕ್ಕಂದ್ರೆ ಗೃಹಲಕ್ಷ್ಮಿ ಸಹಕಾರ ಸಂಘದ ಮೂಲಕವೇ ಲಕ್ಷಾಂತರ ರೂಪಾಯಿ ಸಾಲವನ್ನ ಪಡೆದುಕೊಂಡು ಮಹಿಳೆಯರು ಬಿಸ್ನೆಸ್ ಅನ್ನ ಪ್ರಾರಂಭ ಮಾಡಬಹುದು. ಇನ್ನು ಸೆಪ್ಟೆಂಬರ್ ತಿಂಗಳ ಹಣವನ್ನು ಕೂಡ ಶೀಘ್ರದಲ್ಲೇ ರಿಲೀಸ್ ಮಾಡೋ ಬಗ್ಗೆನೂ ಕೂಡ ಅಪ್ಡೇಟ್ ಬಂದಿದೆ. ಬನ್ನಿ ವೀಕ್ಷಕರೇ, ಈಗ ಬಸ್ ಸಂಚಾರ ನೌಕರರ ಮುಷ್ಕರ ಏನಾಯ್ತು, ಸಾರಿಗೆ ನೌಕರರ ಮುಷ್ಕರ ಏನಾಯ್ತು? ದೀಪಾವಳಿ ಹಬ್ಬಕ್ಕೆ ಬಸ್ ಸಂಚಾರ ನೌಕರರು, ಸಾರಿಗೆ ನೌಕರರು ಮುಷ್ಕರ ನಡೆಸೋದಾಗಿ ಪ್ಲಾನ್ ಅನ್ನ ಮಾಡಿದ್ದರು. ಉಪವಾಸ ಸತ್ಯಾಗ್ರಹವನ್ನ ಮಾಡಲು ಈಗಾಗಲೇ ಹೇಳಿಕೆಯನ್ನ ಕೊಡಲಾಗಿತ್ತು. ಐದು ದಿನಗಳ ಕಾಲ ಸಂಚಾರವನ್ನ ಸ್ಥಗಿತ ಮಾಡೋದಾಗಿನೂ ಕೂಡ ಹೇಳಲಾಗಿತ್ತು. ಆದ್ರೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಸಾರಿಗೆ ನೌಕರರ ಒಂದು ಪತ್ರಕ್ಕೆ ಸ್ಪಂದನೆಯನ್ನ ಕೊಟ್ಟಿದ್ದಾರೆ ಅಂತ ಮಾಹಿತಿ ಸಿಕ್ಕಿದ್ದು, ಸರ್ಕಾರದಿಂದ ಸ್ಪಂದನೆ ಸಿಕ್ಕಿರೋದ್ರಿಂದ ಸದ್ಯಕ್ಕೆ ಸಾರಿಗೆ ನೌಕರರು ತಮ್ಮ ಒಂದು ಮುಷ್ಕರವನ್ನ ಮುಂದೂಡಿದ್ದಾರೆ ಅಂತಾನೂ ಕೂಡ ಇಲ್ಲಿ ಹೇಳಲಾಗಿದೆ. ಅಂದರೆ ಹದಿನೈದು ದಿನದ ಒಳಗಡೆ ಸರ್ಕಾರದಿಂದ ಮಾತುಕತೆಗೆ ಕರೆಯಲಾಗುತ್ತೆ ಅಂತ ದೊಡ್ಡ ಒಂದು ಬ್ರೇಕಿಂಗ್ ನ್ಯೂಸ್ ಸದ್ಯಕ್ಕೆ ಬರ್ತಾ ಇರುವಂತದ್ದು. ಈ ವಿಡಿಯೋನ ದಯವಿಟ್ಟು ಪ್ರತಿಯೊಬ್ಬರು ಪೂರ್ತಿಯಾಗಿ ಕೊನೆ ತನಕ ನೋಡಿ, ಇದರ ಬಗ್ಗೆ ನಿಮ್ಮ ಅನಿಸಿಕೆ ಏನು ಎಂಬುದನ್ನ ಕಮೆಂಟ್ ಮಾಡಿ. ಹೌದು, ಮೂವತ್ತೆಂಟು ತಿಂಗಳ ಹಿಂಬಾಕಿ ವೇತನ ಪಾವತಿ ಬಿಡುಗಡೆ ಮಾಡುವ ಬಗ್ಗೆ ಮತ್ತೆ ಹಲವಾರು ಬೇಡಿಕೆಗಳನ್ನ ಈಡೇರಿಸಬೇಕು ಅಂತ ಸರ್ಕಾರದ ವಿರುದ್ಧ ಪ್ರತಿಭಟನೆ ಮಾಡಲು ಮುಂದಾಗಿದ್ದ ಸಾರಿಗೆ ನೌಕರರು ಹೋದ ಬ ಹೋದ ತಿಂಗಳು ಕೂಡ ಇದೇ ತರ ಮಾಡ್ತಾ ಇದ್ರು. ಆದ್ರೆ ಹೈಕೋರ್ಟ್ ಆದೇಶದ ಮೇರೆಗೆ ಮತ್ತೆ ಎಸ್ಮಾ ಜಾರಿ ಆಗಿರೋದ್ರಿಂದ ಆ ಒಂದು ಮುಷ್ಕರವನ್ನ ಕೈಬಿಡಲಾಗಿತ್ತು. ಆದ್ರೆ ಈಗ ಮತ್ತೆ ಬಸ್ ಸಂಚಾರ ನೌಕರರು, ಸಾರಿಗೆ ನೌಕರರು ಮುಷ್ಕರ, ಅದು ಕೂಡ ಮೂರು ನಗರಗಳಲ್ಲಿ ಬೆಂಗಳೂರು, ಹುಬ್ಬಳ್ಳಿ ಹಾಗೂ ಕಲಬುರಗಿಯಲ್ಲಿ ಮೂರು ದಿನಗಳ ಕಾಲ ಬೆಳಿಗ್ಗೆ ಹತ್ತರಿಂದ ಸಂಜೆ ಐದು ಗಂಟೆವರೆಗೂ ಉಪವಾಸ ಸತ್ಯಾಗ್ರಹವನ್ನ ಮಾಡಲು ಹಮ್ಮಿಕೊಳ್ಳಲಾಗಿತ್ತು. ಆದ್ರೆ ಸದ್ಯಕ್ಕೆ ಅದನ್ನ ಕ್ಯಾನ್ಸಲ್ ಮಾಡಲಾಗಿದೆ. ಹೀಗಾಗಿ ದೀಪಾವಳಿ ಹಬ್ಬಕ್ಕೆ ಊರಿಗೆ ಹೊರಟವರಿಗೆ ಏನೂ ಕೂಡ ತೊಂದರೆ ಆಗೋದಿಲ್ಲ, ಬಸ್ ಸಂಚಾರ ಎಂದಿನಂತೆ ಪ್ರಾರಂಭವಾಗಿದೆ ಅಂತ ಇಲ್ಲಿ ಹೇಳಲಾಗಿದೆ ವೀಕ್ಷಕರೇ. ಬನ್ನಿ ಈಗ ಇನ್ನೊಂದು ದೊಡ್ಡ ಬ್ರೇಕಿಂಗ್ ನ್ಯೂಸ್, ಎಲ್ಲ ರೇಷನ್ ಕಾರ್ಡ್ ಇದ್ದವರಿಗೆ, ಅದರಲ್ಲೂ ಬಿ ಪಿ ಎಲ್ ಕಾರ್ಡ್ ಹಾಗೂ ಎ ಪಿ ಎಲ್ ಕಾರ್ಡ್ ಇದ್ದವರಿಗೂ ಕೂಡ ಒಂದು ಇಂಪಾರ್ಟೆಂಟ್ ಅಪ್ಡೇಟ್ ಬಂದಿದೆ. ನಿಮ್ದು ಏನಾದ್ರೂ B P L card A P L card ಆಗಿ ರದ್ದಾಗಿದ್ರೆ ನಲವತ್ತು ನಲವತ್ತೈದು ದಿನಗಳ ಕಾಲ ಕಾಲಾವಕಾಶವನ್ನ ಕೊಡಲಾಗುತ್ತೆ. ಅಗತ್ಯವಾದ ದಾಖಲೆಗಳನ್ನ ಸಲ್ಲಿಸಿ ಮತ್ತೆ ನೀವು ನಿಮ್ಮ ಒಂದು ಬಿ ಪಿ ಎಲ್ ಪಡಿತರ ಚೀಟಿಯನ್ನ ವಾಪಸ್ ಪಡೆದುಕೊಳ್ಳಬಹುದು. ಅಂದ್ರೆ ಈಗಾಗಲೇ ನಿಮಗೆ ಗೊತ್ತಿರಬಹುದು ವೀಕ್ಷಕರೇ, ಎಲ್ಲ ಒಂದು ಬಿ ಪಿ ಎಲ್ ಕಾರ್ಡ್ದಾರರಿಗೆ ಮಾನದಂಡವನ್ನ ಹಾಕಲಾಗಿದ್ದು, ಆ ಒಂದು ಮಾನದಂಡಗಳನ್ನ ಬ್ರೇಕ್ ಮಾಡೋ ಪ್ರತಿ ಒಂದು ಬಿ ಪಿ ಎಲ್ ಕಾರ್ಡ್ದಾರರ ಒಂದು ಬಿ ಪಿ ಎಲ್ ಕಾರ್ಡ್ಗಳನ್ನ ಎ ಪಿ ಎಲ್ ಕಾರ್ಡ್ ಆಗಿ ಕನ್ವರ್ಟ್ ಅನ್ನ ಮಾಡಲಾಗ್ತಾ ಇದೆ. ಇದರಲ್ಲಿ ಒಂದು ಲಕ್ಷ ಇಪ್ಪತ್ತು ಸಾವಿರ ರೂಪಾಯಿ ಮೇಲೆ ಆದಾಯ ಇದ್ದವರ, ಮತ್ತೆ ಸ್ವಂತ ಕಾರನ್ನ ಬಳಕೆ ಮಾಡ್ತಾ ಇದ್ದವರ, ಏಳು ಪಾಯಿಂಟ್ ಐದು ಎಕರೆಗೂ ಹೆಚ್ಚು ಭೂಮಿ ಇದ್ದವರ ಬಿ ಪಿ ಎಲ್ ಕಾರ್ಡುಗಳನ್ನ ಎ ಪಿ ಎಲ್ ಕಾರ್ಡ್ ಆಗಿ ಕನ್ವರ್ಟ್ ಅನ್ನ ಇಲ್ಲಿ ಮಾಡಲಾಗ್ತಾ ಇದೆ. ಅದೇ ತರ ಈಗ ಕೆಲವೊಬ್ಬರು ಸುಳ್ಳು ದಾಖಲೆ ಕೊಟ್ಟು ಕೂಡ ಬಿ ಪಿ ಎಲ್ ಕಾರ್ಡ್ ಪಡೆದುಕೊಂಡವರ ಒಂದು ಕಾರ್ಡು ಕೂಡ ಎ ಪಿ ಎಲ್ ಆಗಿ ಕನ್ವರ್ಟ್ ಆಗಿದೆ ವೀಕ್ಷಕರೇ. ಆದ್ರೆ ಇಲ್ಲಿ ಕೆಲವೊಮ್ಮೆ ಅಂದ್ರೆ ಒಟ್ಟು ಹನ್ನೆರಡು ಲಕ್ಷ ಕಾರ್ಡುಗಳನ್ನ ಇಲ್ಲಿ B P L to A P L ಆಗ್ತಾ ಇದೆ. ಇದರಲ್ಲಿ ಕೆಲವೊಬ್ಬರ ಅರ್ಹರ ಪಡಿತರ ಚೀಟಿಯು ಕೂಡ ರದ್ದಾಗಿದ್ದರೆ ಅಥವಾ ಯಾರಾದರೂ ಬಡವರಾಗಿದ್ದು ಅಂತವರ ಕಾರ್ಡು ಬೈ ಮಿಸ್ಟೇಕ್ ಆಗಿ ಏನಾದ್ರೂ ಎ ಪಿ ಎಲ್ ಕಾರ್ಡ್ ಆಗಿ ಕನ್ವರ್ಟ್ ಆಗಿದ್ದರೆ ಅವರು ಕೂಡ ತಮ್ಮ ಒಂದು ದಾಖಲೆಗಳನ್ನ ಸಲ್ಲಿಸೋದ್ರ ಮೂಲಕ ಮತ್ತೆ ಆ ಒಂದು ಕಾರ್ಡನ್ನ ವಾಪಸ್ ಪಡೆಯಬಹುದು ಅಂತಾನೂ ಕೂಡ ಇಲ್ಲಿ ಹೇಳಲಾಗಿದೆ. ನಲವತ್ತೈದು ದಿನಗಳ ಕಾಲ ಅವಕಾಶವನ್ನ ಕೊಡೋದಾಗಿ ಕೂಡ ಹೇಳಲಾಗಿದೆ. ಅರ್ಹ ಬಿ ಪಿ ಎಲ್ ಕಾರ್ಡ್ ಬಳಕ ಬಳಕೆದಾರರು ನಿಮ್ಮ ಕಾರ್ಡ್ ಏನಾದ್ರೂ ಎ ಪಿ ಎಲ್ಗೆ ಪರಿವರ್ತನೆ ಆದ್ರೆ ಚಿಂತೆ ಮಾಡಬೇಡ್ರಿ, ಏಕೆಂದ್ರೆ ಸರ್ಕಾರ ನಿಮಗೆ ನಲವತ್ತೈದು ದಿನಗಳ ಕಾಲ ಅವಕಾಶ ನೀಡಲಿದೆ. ಈ ಸಮಯದಲ್ಲಿ ಅಗತ್ಯ ದಾಖಲೆಗಳನ್ನ ತಹಶೀಲ್ದಾರ್ ಅವರಿಗೆ ಸಲ್ಲಿಕೆ ಮಾಡುವ ಮೂಲಕ ಸರಿ ಮಾಡಿಕೊಳ್ಳಬಹುದಾಗಿದೆ ಅಂತಾನೂ ಕೂಡ ಇಲ್ಲಿ ಹೇಳಲಾಗಿದೆ ವೀಕ್ಷಕರೇ. ಅದೇ ತರ ಹೊಸ ಬಿ ಪಿ ಎಲ್ ಪಡಿತರ ಚೀಟಿಯು ಕೂಡ ಅಕ್ಟೋಬರ್ ತಿಂಗಳಿಂದಲೇ ವಿತರಣೆ ಮಾಡಲಾಗುತ್ತೆ ಅಂತಾನೂ ಕೂಡ ಇಲ್ಲಿ ಹೇಳಲಾಗಿತ್ತು. ಅದೇ ತರ ಈಗ ಯಾರಾದ್ರೂ ಬಿ ಪಿ ಎಲ್ ಕಾರ್ಡ್ಗೆ ಅರ್ಜಿ ಹಾಕಿದ್ರೆ ಅವರಿಗೂ ಕೂಡ ಕಾರ್ಡ್ ಸಿಗಲಿದೆ. ಅದೇ ತರ ಮುಖ್ಯವಾಗಿ ಮೂರನೇದಾಗಿ ಎಲ್ಲ ಅನ್ನಭಾಗ್ಯ ಫಲಾನುಭವಿಗಳಿಗೆ ಮುಂದಿನ ತಿಂಗಳಿಂದಲೇ ಐದು ಕೆಜಿ ಅಕ್ಕಿ ಕಟ್ಟಾಗಲಿದೆ. ಅಂದ್ರೆ ಇನ್ ಮುಂದೆ ಕೇಂದ್ರ ಸರ್ಕಾರದ ಪಾಲಿನ ಐದು ಕೆಜಿ ಅಕ್ಕಿ ಮಾತ್ರವನ್ನ ಕೊಡ್ತಾರೆ. ಕರ್ನಾಟಕ ಸರ್ಕಾರದ ಐದು ಕೆಜಿ ಅಕ್ಕಿಯನ್ನ ಇನ್ ಮುಂದೆ ಕೊಡೋದಿಲ್ಲ. ಅದರ ಬದಲಾಗಿ ಇಂದಿರಾ ಕಿಟ್ ಅನ್ನ ವಿತರಣೆ ಮಾಡಲಾಗುತ್ತೆ. ಈ ಒಂದು ಇಂದಿರಾ ಕಿಟ್ ನಲ್ಲಿ ಪೌಷ್ಟಿಕಾಂಶವುಳ್ಳ ತೊಗರಿ ಬೇಳೆ, ಹೆಸರು ಕಾಳು ಹಾಗೂ ಉಪ್ಪು, ಸಕ್ಕರೆ ಹಾಗೆ ಅಡುಗೆ ಎಣ್ಣೆ ಕೂಡ ಇರಲಿದೆ ಅಂತ ಹೇಳಲಾಗಿದ್ದು, ಇದನ್ನ ಮೂರು ಭಾಗದಲ್ಲಿ ವಿಂಗಡಿಸಲಾಗಿದೆ. ನಿಮ್ಮ ಕಾರ್ಡಲ್ಲಿ ಒಬ್ಬರು ಅಥವಾ ಇಬ್ಬರು ಜನರಿದ್ದರೆ ಅಂತವರಿಗೆ ಅರ್ಧ ಕೆಜಿ ಅಂತ ಎರಡೂವರೆ ಕೆಜಿಯ ಕಿಟ್ ಅನ್ನ ಕೊಡಲಾಗುತ್ತೆ. ಅದೇ ತರ ಐದು ಜನರಿದ್ದರೆ ಅಂತವರಿಗೆ ಒಂದೂವರೆ ಕೆಜಿ ಒಟ್ಟು ಏಳುವರೆ ಕೆಜಿಯ ಕಿಟ್ ಅನ್ನ ಕೊಡಲಾಗುತ್ತೆ ಅಂತ ಹೇಳಲಾಗಿದೆ ವೀಕ್ಷಕರೇ. ಅದೇ ತರ ಬಂಗಾರ ಮತ್ತು ಬೆಳ್ಳಿ ದರವು ಕೂಡ ದಾಖಲೆ ಮುರಿದು ಮುಂದೆ ನುಗ್ಗಿದೆ. ಹೌದು, ಇನ್ ಮುಂದೆ ಬಂಗಾರ ಮತ್ತು ಬೆಳ್ಳಿ ದರ ಬಡ ಜನರಿಗೆ ಕೈಗೆ ಸಿಗೋದು ಡೌಟು ಅಂತಾನು ಕೂಡ ಇಲ್ಲಿ ಹೇಳ್ಬೋದು. ಯಾಕಂದ್ರೆ ಹತ್ತು ಗ್ರಾಮ್ ಇಪ್ಪತ್ನಾಲ್ಕು ಕ್ಯಾರೆಟ್ ಚಿನ್ನ ಈಗ ಒಂದು ಲಕ್ಷ ಮೂವತ್ತೈದು ಸಾವಿರ ರೂಪಾಯಿ ಗಡಿಗೆ ಬಂದಿರುವಂತದ್ದು ವೀಕ್ಷಕರೇ. ಪ್ರತಿದಿನ ಕೂಡ ಒಂದು ಸಾವಿರ, ಎರಡು ಸಾವಿರ, ಮೂರ್ ಸಾವಿರ ರೂಪಾಯಿ ಏರಿಕೆ ಆಗ್ತಾನೆ ಇದೆ. ಇನ್ನು ಬೆಳ್ಳಿ ದರ ಅಂತೂ ಕೇಳೋದೇ ಬೇಡ. ಒಂದು ಲಕ್ಷ ರೂಪಾಯಿ ಇದ್ದದ್ದು ಈಗ ಎರಡು ಲಕ್ಷ ರೂಪಾಯಿ. ಹೌದು, ಬೆಳ್ಳಿ ದರ ಈಗ ಒಂದು ಕೆಜಿಗೆ ಒಂದು ಲಕ್ಷ ತೊಂಬತ್ತೈದು ಸಾವಿರ ರೂಪಾಯಿ ಆಗಿರುವಂತದ್ದು ಬೆಂಗಳೂರಿನಲ್ಲಿ. ಅಂದ್ರೆ ವೀಕ್ಷಕರೇ, ಮತ್ತೆ ಈಗ ಒಂದು ಸಾವಿರದ ನಾಲ್ಕುನೂರು ರೂಪಾಯಿ ಏರಿಕೆ ಆಗೋದ್ರ ಮೂಲಕ ಬೆಳ್ಳಿ ದರವು ಕೂಡ ಶಾಕ್ ಕೊಟ್ಟಿದೆ ಅಂತಾನೂ ಕೂಡ ಇಲ್ಲಿ ಹೇಳಲಾಗಿದೆ. ತುಂಬಾ ಜನರು ಬೆಳ್ಳಿಯಲ್ಲಿ ಏನಾದ್ರೂ ಹೂಡಿಕೆ ಮಾಡಿದ್ರೆ ಒಂದು ಲಕ್ಷ ರೂಪಾಯಿ ಹೋದ ವರ್ಷ, ಇವತ್ತು ಅದು ಎರಡು ಲಕ್ಷ ರೂಪಾಯಿ ಆಗಿರೋದು. ಬಂಗಾರಕ್ಕೆ ಕಂಪೇರ್ ಮಾಡಿದರೆ ಬೆಳ್ಳಿ ಒಂದು ಕೆಜಿಯಲ್ಲಿ ಹೆಚ್ಚು ಒಂದು ಲಾಭಾಂಶವನ್ನು ಕೊಟ್ಟಿದೆ ಅಂತಾನೂ ಕೂಡ ಇಲ್ಲಿ ಹೇಳಲಾಗಿದೆ. ಬಂಗಾರಕ್ಕೆ ಯಾವ ರೀತಿ ಏರಿಕೆ ಆಗ್ತಾ ಇದೆ, ಅದೇ ತರ ಬೆಳ್ಳಿ ರೇಟ್ ಕೂಡ ಏರಿಕೆ ಆಗ್ತಾ ಇದೆ ವೀಕ್ಷಕರೇ. ಇದು ಬಂಗಾರ ಮತ್ತು ಬೆಳ್ಳಿ ಪ್ರಿಯರಿಗೆ ಒಂದು ಶಾಕಿಂಗ್ ಸುದ್ದಿ ಅಂತಾನೆ ಹೇಳ್ಬಹುದು. ಬನ್ನಿ, ಇದರ ಬಗ್ಗೆ ನಿಮ್ಮ ಅನಿಸಿಕೆ ಏನೆಂಬುದನ್ನ ನೀವು ಕಮೆಂಟ್ ಅಲ್ಲಿ ತಿಳಿಸಿ. ನಿಮ್ಮ ಪ್ರಕಾರ ಇದರ ಬೆಲೆ ಎಷ್ಟಾಗಬೇಕು ಎಂಬುದನ್ನ ನೀವು ಕಮೆಂಟ್ ಮಾಡಿ ವೀಕ್ಷಕರೇ. ಅದೇ ತರ ನೀವು ಕೂಡ ಒಂದು ಸಾವಿರ ರೂಪಾಯಿವರೆಗೂ ರೀಚಾರ್ಜ್ ಸರ್ಕಾರದಿಂದ ಉಚಿತವಾಗಿ ಯಾವ ತರ ಪಡೆದುಕೊಳ್ಳಬಹುದು ಅಂದ್ರೆ, ನೀವು ಕೂಡ ವಾಹನಗಳನ್ನ ಹೊಂದಿದ್ದರೆ ಅಥವಾ ನೀವು ಕೂಡ ಈ ಒಂದು ಚಿಕ್ಕ ಕೆಲಸ ಮಾಡಿದರೆ ನಿಮಗೆ ಒಂದು ಸಾವಿರ ರೂಪಾಯಿ ರೀಚಾರ್ಜ್ ಫಾಸ್ಟ್ಯಾಗ್ ಅಲ್ಲಿ ಬರುತ್ತೆ. ಟೋಲ್ ಪ್ಲಾಜಾದಂತಹ ಸಾರ್ವಜನಿಕ ಪ್ರದೇಶದಲ್ಲಿ ಸ್ವಚ್ಛತೆ ಕಾಪಾಡಲಾಗುತ್ತಿದೆಯಾ ಎಂಬುದನ್ನ ಪರಿಶೀಲಿಸುವ ಜವಾಬ್ದಾರಿಯನ್ನ ಇನ್ಮುಂದೆ ಜನಸಾಮಾನ್ಯರಿಗೆ ನೀಡಿರುವ ಸರ್ಕಾರ ಅದಕ್ಕಾಗಿ ಒಂದು ಸಾವಿರ ರೂಪಾಯಿ ಬಹುಮಾನವನ್ನ ನೀಡಲಿದೆ. ಅಂದರೆ ಅಕ್ಟೋಬರ್ ಮೂವತ್ತೊಂದರವರೆಗೂ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರ ನಿರ್ವಹಿಸುವ ಯಾವುದೇ ಟೋಲ್ ಪ್ಲಾಜಾದಲ್ಲಿ ಕೊಳಕು ಶೌಚಾಲಯ ಕಂಡು ಬಂದರೆ ಅದನ್ನ ರಾಜಮಾರ್ಗ ಯಾತ್ರಾ ಆ್ಯಪ್ ಮೂಲಕ ವರದಿ ಮಾಡಬಹುದು. ಈ ಒಂದು ವರದಿಗಾಗಿ ಇದಕ್ಕೆ ಪ್ರತಿಯಾಗಿ ಫಾಸ್ಟ್ಯಾಗ್ನಲ್ಲಿ ಅವರ ಅಕೌಂಟಿಗೆ ಒಂದು ಸಾವಿರ ರೂಪಾಯಿ ರೀಚಾರ್ಜ್ ಸರ್ಕಾರದಿಂದ ಮಾಡ್ತಾರೆ. ಅಂದರೆ ಪ್ಲಾಜಾಗಳಲ್ಲಿ ಕೊಳಕಾಗಿರುವ ಶೌಚಾಲಯಗಳ ಸ್ಪಷ್ಟ ಚಿತ್ರ ತೆಗೆಯಬೇಕು, ಅದರಲ್ಲಿ ಜಿಯೋ ಟ್ಯಾಗ್ ಮತ್ತು ಸಮಯ ಇರುವುದನ್ನು ಕಡ್ಡಾಯ ಮಾಡಬೇಕು, ಇದನ್ನ ರಾಜಮಾರ್ಗ ಯಾತ್ರದಲ್ಲಿ ಅಪ್ಲೋಡ್ ಮಾಡಬೇಕು. ನಂತರ ಹೆಸರು, ಸ್ಥಳ, ವಾಹನ ನೋಂದಣಿ ಸಂಖ್ಯೆ, ಮೊಬೈಲ್ ಸಂಖ್ಯೆ ಉಲ್ಲೇಖಿಸಬೇಕು. ನಂತರ ಫಾಸ್ಟ್ಯಾಗ್ ಜಮೆಯಾಗುವ ಹಣವನ್ನು ನಗದಾಗಿ ಪಡೆಯಲು ಅಥವಾ ವರ್ಗಾಯಿಸಿಕೊಳ್ಳಲಾಗುವುದು, ಅದನ್ನ ನೀವು ಯೂಸ್ ಮಾಡಬಹುದು, ಅಂದ್ರೆ ಬೇರೆ ಕಡೆಗೆ ಹೋಗುವಾಗ ಯೂಸ್ ಮಾಡಬಹುದು. ಟೋಲ್ ಪ್ಲಾಜಾ ಸ್ವಚ್ಛತೆ ಪರಿಶೀಲನೆಗೆ ಕ್ರಮ ತೆಗೆದುಕೊಳ್ಳಲಾಗಿದೆ. ಯಾರಾದ್ರೂ ಕೊಳಕು ಅಂದ್ರೆ ಗಲೀಜು ಶೌಚಾಲಯ ವರದಿಯನ್ನ ಮಾಡಿದರೆ ಅಂತವರಿಗೆ ಒಂದು ಸಾವಿರ ರೂಪಾಯಿ ಫಾಸ್ಟ್ಯಾಗ್ ರೀಚಾರ್ಜ್ ಅನ್ನ ಕೊಡೋದಾಗಿ ಇಲ್ಲಿ ಆಫರ್ ಅನ್ನ ಕೊಡಲಾಗಿದೆ ವೀಕ್ಷಕರೇ. ಈ ಮೂಲಕ ಹೆದ್ದಾರಿಯಲ್ಲಿ, ನ್ಯಾಷನಲ್ ಹೈವೇಗಳಲ್ಲಿ ಏನಾದರೂ ಕೊಳಕು ಶೌಚಾಲಯ ಕಂಡು ಬಂದರೆ ನೀವು ಕೂಡ ಈ ಒಂದು ಕೆಲಸವನ್ನ ಮಾಡಿ, ಅಥವಾ ಕೊಳಕು ಶೌಚಾಲಯ ಫೋಟೋನ ತೆಗೆದ್ಬಿಟ್ಟು ನೀವು ಏನಾದರೂ ವರದಿ ಮಾಡಿದರೆ, ಕಂಪ್ಲೇಂಟ್ ಮಾಡಿದರೆ, ಅದನ್ನ ಚೆಕ್ ಮಾಡಿದಾಗ ಸರಿ ಇದ್ದರೆ ನಿಮ್ಮ ಅಕೌಂಟ್ಗೆ ಅಥವಾ ನಿಮ್ಮ ಒಂದು ಫಾಸ್ಟ್ಯಾಗ್ ಅಕೌಂಟ್ಗೆ ಒಂದು ಸಾವಿರ ರೂಪಾಯಿ ರೀಚಾರ್ಜ್ ಬಂದು ಬೀಳಲಿದೆ. ಅದರ ಮೂಲಕ ನೀವು ಬೇರೆ ಊರಿಗೆ ಹೋಗುವಾಗ ಆ ಒಂದು ಫಾಸ್ಟ್ಯಾಗ್ ಮೂಲಕ ರೀಚಾರ್ಜ್ ಮೂಲಕ ಬೇರೆ ಊರಿಗೆ ಟೋಲ್ ಗೇಟ್ನಲ್ಲಿ ಹಣ ಕಟ್ಟದೆ ಫ್ರೀಯಾಗಿ ಹೋಗಬಹುದು. ಯಾಕಂದ್ರೆ ಸಾವಿರ ರೂಪಾಯಿ ರೀಚಾರ್ಜ್ ಆಗಿರುತ್ತೆ, ಆ ಒಂದು ಸಾವಿರ ರೂಪಾಯಿ ರೀಚಾರ್ಜ್ ಅಲ್ಲೇ ಕಟ್ ಆಗುತ್ತೆ ಅಮೌಂಟು. ಇವತ್ತಿಗೆ ಇಷ್ಟ ಆಗಿತ್ತು ವೀಕ್ಷಕರೇ. ಇದರ ಬಗ್ಗೆ ಹೆಚ್ಚು ಅಪ್ಡೇಟ್ ಬೇಕಂದ್ರೆ ನೆಕ್ಸ್ಟ್ ವಿಡಿಯೋದಲ್ಲಿ ಕೊಡ್ತೀವಿ. ಹಾಗೆ ವಿಡಿಯೋಗೆ ಲೈಕ್ ಮಾಡಿಲ್ಲ ಅಂದ್ರೆ ಲೈಕ್ ಮಾಡಿ, ನಿಮ್ಮ ಮನಸ್ಸಿಗೆ ಕಮೆಂಟ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ.